ಜಗತ್ತಿನ ಬೇರೆ ಯಾವ ಧರ್ಮಗಳು ಕೂಡ ಈ ಸಿದ್ಧಾಂತವನ್ನ ಪ್ರತಿಪಾದಿಸಿಲ್ಲ. ಕೇವಲ ಜೈನ ಧರ್ಮ ಮಾತ್ರ ಇವತ್ತು ಎತ್ತಿ ಹಿಡಿದಿರುವ, ಅದರಲ್ಲಿಯೂ ಮುಖ್ಯವಾಗಿ ಭಗವಾನ್ ಮಹಾವೀರ ಸ್ವಾಮಿ. ಭಗವಾನ್ ಮಹಾವೀರ ಸ್ವಾಮಿ ತಮ್ಮ ಜೀವಿತದ ಅವಧಿಯಲ್ಲಿ ತಮ್ಮ ಎಪ್ಪತ್ತೆರಡು ವರ್ಷದ ಅಥವಾ ಮೂವತ್ತು ವರ್ಷದ ಉಪದೇಶದ ಸಂದರ್ಭದಲ್ಲಿ ಬಹಳ ಪ್ರಾಶಸ್ತ್ಯ ಕೊಟ್ಟದ್ದು ಬ್ರಹ್ಮಚರ್ಯ ಮತ್ತು ಅನೇಕಾಂತವಾದಕ್ಕೆ. ಅನೇಕಾಂತವಾದ ಈ ಹೊತ್ತು ನಮ್ಮಲ್ಲಿ ಏನಾದರೂ ಜನಪ್ರಿಯವಾಗಿ ಇದ್ರೆ, ನಮ್ಮ ವ್ಯಾವಹಾರಿಕವಾದಂತಹ ಬದುಕಿನಲ್ಲಿ ಅದಕ್ಕೊಂದು ಮಹತ್ವ ಬಂದಿದ್ರೆ ಅದಕ್ಕೆ ಮುಖ್ಯವಾಗಿ ಕಾರಣ ಶಾಸನ ನಾಯಕರಾಗಿರ್ತಕ್ಕಂಥ ಭಗವಾನ್ ಮಹಾವೀರ ಸ್ವಾಮಿ. ಬಲಿ ಮಹಾವೀರ ಸ್ವಾಮಿ ಭಗವಾನ್ ಕಿ ಜೈ. ಬಂಧುಗಳೇ, ಏನಿದು ಅನೇಕಾಂತವಾದ? ನಾನು ಗೊತ್ತಿಲ್ಲ ಅಂತ ವಿವರಿಸ್ತಾ ಇಲ್ಲ, ಮತ್ತೆ ಹೇಳ್ತಾ ಇದ್ದೆ, ನೆನಪಿಸಿಕೊಳ್ಳುವ ಕೆಲಸ ಮಾತ್ರ ಮಾಡ್ತಾ ಇರ್ತೀವಿ. ನಮ್ಮ ದೇಶ ಹಲವು ಧರ್ಮ ಸಂಸ್ಕೃತಿಗಳಿಂದ ಕೂಡಿದ ದೇಶ. ಮೊನ್ನೆ ಮಾತಾಡಿದ್ದೇವೆ ನಾವು, ಭಾರತೀಯರು ಹೇಗಿರ್ಬೇಕು ಅನ್ನೋದಕ್ಕೆ ಸಂಬಂಧಪಟ್ಟ ಎಲ್ಲ ಧರ್ಮದವರು ಕೂಡಿ ಬದುಕ್ತಾ ಇದ್ದಾರೆ. ನಮ್ಮ ಪಕ್ಕದ ಮನೇಲಿ ಆ ಧರ್ಮದವರು ಈ ಧರ್ಮದವರು ಎಲ್ಲ ಇರ್ತಾರೆ. ಆದ್ರೆ ಈ ಬಹುಧರ್ಮ ಸಂಸ್ಕೃತಿ ಇರ್ತಕ್ಕಂಥ ನೆಲದಲ್ಲಿ ಬದುಕ ನಡೆಸಬೇಕಾದಂತ ಒಬ್ಬ ವ್ಯಕ್ತಿ ತನ್ನ ಆಲೋಚನೆಗಳನ್ನ ಹೇಗಿಟ್ಟುಕೊಳ್ಬೇಕು ಎನ್ನುವುದನ್ನ ಬಹಳ ಸ್ಪಷ್ಟವಾಗಿ ಹೇಳಿದ ಧರ್ಮ ಜೈನ ಧರ್ಮ, ಮತ್ತು ಅದು ಹೇಳಿದ ರೀತಿ ಅನೇಕಾಂತವಾದ. ಹೇಗೆ ಬದುಕಬೇಕು? ದಯವಿಟ್ಟು ಬಂಧುಗಳೇ, ನಾನು ಈ ವಿಷಯವನ್ನು ಇಟ್ಕೊಂಡು ನಿಜವಾಗಿ ಬಹಳ ಆಳಕ್ಕೆ ಹೋಗ್ಲಿಕ್ಕಿದೆ, ಸಿದ್ಧಾಂತದ ಆಳಕ್ಕೆ ಹೋಗ್ಲಿಕ್ಕಿದೆ. ಸಪ್ತಭಂಗಿ ನ್ಯಾಯ ಅಂತ ಹೇಳ್ತಾರೆ, ಅದನ್ನು ಮುಟ್ಲಿಕ್ಕೆ ಹೋಗುದಿಲ್ಲ. ನನ್ನ ಉದ್ದೇಶ ನನ್ನ ನಿಮ್ಮ ಹಾಗೆ ನಿಮ್ಮ ಹಾಗೆ ಸಾಮಾನ್ಯರಾಗಿರ್ತಕ್ಕಂಥವರ ಮನಸ್ಸಿನಲ್ಲಿ ಈ ಅನೇಕಾಂತವಾದ ಸ್ಪಷ್ಟ ಆಗ್ಬೇಕು ಅಂತಕ್ಕಂಥದ್ದು ಅಷ್ಟೇ ಉದ್ದೇಶ. ಹಾಗಾಗಿ ಈ ಬಹುಧರ್ಮ ಸಂಸ್ಕೃತಿ ಇರುವಲ್ಲಿ ಸಹಿಷ್ಣುತೆ, ಸೌಹಾರ್ದತೆ, ಒಂದು ಪ್ರೀತಿ ವಿಶ್ವಾಸದಿಂದ ಬದುಕ್ತಕ್ಕಂಥ, ನಿನ್ನೆ ಹೇಳಿದ್ನಲ್ಲ ಜಿ ಎಸ್ ಶಿವರುದ್ರಪ್ಪನವರು ಹೇಳುವ ಮಾತು, ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕೋಣ, ಭಯ ಸಂಶಯದೊಳು ಕಂದಿದ ಕಣ್ಣೊಳು ನಾಳಿನ ಕನಸನ್ನು ಬಿತ್ತೋಣ. ಎಲ್ಲರೂ ಕೂಡಿ ಬದುಕ್ತಕ್ಕಂತಹ ಒಂದು ಭಾವನೆ ಬೆಳೆಯಬೇಕು ಅಂತಾದ್ರೆ ಅದಕ್ಕೆ ಬಹಳ ಸಹಾಯಕವಾಗಿ ನಿಂತದ್ದು ನಮ್ಮ ಜೈನ ಸಿದ್ಧಾಂತದ ಅನೇಕಾಂತವಾದ. ಎಷ್ಟೋ ಸಲ ಈ ಸಭೆ ಸಮಾರಂಭಗಳಿಗೆ ಹೋಗ್ತೇನೆ ನಾನು, ಮತ್ತೆ ಮತ್ತೆ ಹೇಳ್ತೇನೆ, ಇದು ಇದು ಮತ್ತೆ ಅಹಂಕಾರ ಅಂತ ತಿಳ್ಕೊಳ್ಬೇಡಿ. ನಂಗೆ ಬಹಳ ಕಡಿಮೆ ತಿಳಿದಿದೆ ಅಂತ ಗೊತ್ತಿದೆ ನನಗೆ, ಆದ್ರೆ ತಿಳಿದದ್ದನ್ನೇ ಹೇಳುವುದಕ್ಕೆ ಏನಂತೆ ಅಂತ ಹೋಗುದಷ್ಟೇ ಹೊರತು ನಂಗೆ ಬಹಳ ತಿಳಿದಿದೆ ನಿಮ್ಗೆಲ್ಲ ತಿಳಿದಿಲ್ಲ ಅಂತ ಐನೂರು ಆರ್ನೂರು ಕಿಲೋಮೀಟರ್ ದೂರದಿಂದ ಖಂಡಿತ ಬರ್ಲಿಲ್ಲ, ಖಂಡಿತ ಆ ಭಾವನೆ ಇಲ್ಲ. ಬೇಕಾದಷ್ಟು ಗೊತ್ತಿಲ್ಲದೆ ಇರ್ತಕ್ಕಂಥ ಸಂಗತಿಗಳಿಗೆ ಅಜ್ಞಾನ ಬೇಕಾದಷ್ಟಿದೆ. ಹಾಗೆ ಯಾವ್ದಾದ್ರು ಕಾರ್ಯಕ್ರಮಕ್ಕೆ ಹೋದ್ರೆ ಪಕ್ಕದಲ್ಲಿ ಯಾರು ಬಂದು ಕೂತ್ಕೊಳ್ತಾರೆ, ಕೂತ್ಕೊಂಡು ಸಾಮಾನ್ಯವಾಗಿ ಒಂದು ಮಾತು ಹೇಳ್ತಾರೆ, ಮೇಷ್ಟ್ರೆ ನಿಮ್ಮಷ್ಟು ನಮ್ಗೆಲ್ಲ ಧರ್ಮ ಗೊತ್ತಿಲ್ಲ.
ಹ ಮೊನ್ನೆ ಒಂದು ಹೇಳಿದೆ ಅದಕ್ಕೆ ನಾನು, ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನಾಚಿಕೆ ಆಗ್ಬೇಕು. ಇಷ್ಟು ವರ್ಷ ಈ ಧರ್ಮದಲ್ಲಿ ಬದುಕ್ತಾ ಇದ್ರಿ, ತಿಳ್ಕೊಳ್ಳಿಕ್ಕೆ ತಿಳ್ಕೊಳ್ಳಿಲ್ಲ ಯಾಕೆ ಅಂತ ಕೇಳುದು ಅದು ಒಂದ್ ಸಂಖ್ಯೆ. ಅದಲ್ಲ, ಇವತ್ತು ಅದಲ್ಲ ನಾನು ಹೇಳ್ತಾ ಇರೋದು. ನನ್ನ ಧರ್ಮ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಆಗ ನಾನು ಅವರಿಗೆ ಒಂದೇ ಒಂದು ಮಾತು ಹೇಳೋದು, ನಾನು ಎಲ್ಲೂ ಹೇಳೋದು, ನಮಗೆ ಜೈನ ಧರ್ಮ ಗೊತ್ತಿಲ್ಲ, ನಾವು ಹೆಚ್ಚು ತಿಳಿದಿಲ್ಲ, ತಿಳಿಲಿಕ್ಕಾಗ್ಲಿಲ್ಲ ಅಂದ್ರೆ ಕೇಳಿ. ಇಲ್ಲಿ ಒಂದೇ ಒಂದು ಸಂಗತಿ ಇದೆ, ಜೈನ ಧರ್ಮ ಬಹಳ ಸುಲಭ ಇದೆ. ಆಚಾರಕ್ಕೆ ಅಹಿಂಸೆ, ವಿಚಾರಕ್ಕೆ ಅನೇಕಾಂತವಾದ, ಇದು ಜೈನ ಧರ್ಮ. ಅಷ್ಟೇ ಸಾಕು. ನಿಮ್ಗೆ ರಾಶಿ ರಾಶಿ ಏನೋ ಗೊತ್ತಿರಬೇಕಾದ ಅವಶ್ಯಕತೆ ಇಲ್ಲ. ಇದನ್ನು ಸಿಂಪ್ಲಿಫೈ ಮಾಡಿ ಅಂತ ಹೇಳ್ತೇನೆ. ನೀವು ಮಾಡುವ ಯಾವುದೇ ಕೆಲಸದಲ್ಲಿ ಆಚಾರಕ್ಕೆ ಅಹಿಂಸೆ, ಯಾವುದೇ ಕೆಲಸದಲ್ಲಿ ಯಾವುದೇ ಜೀವಿಗೆ ಹಿಂಸೆ ಆಗದಂತೆ ನೋಡಿಕೊಳ್ಳಿ, ಧರ್ಮ ಹೇಳ್ತದೆ. ಆಚಾರಕ್ಕೆ ಅಹಿಂಸೆ. ವಿಚಾರಕ್ಕೆ ನೀವು ಮಾಡುವ ಪ್ರತಿಯೊಂದು ಯೋಚನೆಯೂ ಕೂಡ ಅನೇಕಾಂತವಾದದಿಂದ ಕೂಡಿರಬೇಕು, ಏಕಾಂತವಾದ ಆಗಬಾರದು. ಇದು ಸ್ಪಷ್ಟ. ಇದು ಎರಡು ಸಂಖ್ಯೆ ಇದ್ರೆ ಜೈನ ಧರ್ಮ ನಮ್ಗೆ ಬಂತು, ನನಗೆ ಜೈನ ಧರ್ಮ ಗೊತ್ತಿದೆ, ಗೊತ್ತಿಲ್ಲ ಅಂತ ಹೇಳ್ಬೇಡಿ ಅಂತ ಹೇಳುದು. ಜೈನ ಧರ್ಮ ಗೊತ್ತಿದೆ. ಆಚಾರಕ್ಕೆ ಅಹಿಂಸೆ, ವಿಚಾರಕ್ಕೆ ಅನೇಕಾಂತವಾದ. ಹಾಗಾದ್ರೆ ಅನೇಕಾಂತವಾದ ಅಂದ್ರೆ ಏನು? ಅದರ ತದ್ವಿರುದ್ಧವಾದದ್ದು ಏಕಾಂತವಾದ. ಸುಲಭದಲ್ಲಿ ಹೇಳ್ಬೋದಾದ್ರೆ ನಿಮ್ಗೆ, ಏಕಾಂತವಾದ ಎಂದರೆ ನಾನು ಹೇಳುವುದೇ ಸರಿ, ಯಾರು ಹೇಳಿದ್ರು ನಾನು ಒಪ್ಪುವುದಿಲ್ಲ ಅಂತ ಯಾರಾದರೂ ಜಗಳ ಮಾಡ್ತಾರೆ ಅಂತ ಆದ್ರೆ ಅವನನ್ನ ಏಕಾಂತವಾದ ಹೇಳಿ. ಯಾಕಂದ್ರೆ ನಂದೇ ಸರಿ, ಒಂದೇ ಸರಿ, ಬೇರೆದನ್ನು ಹೇಳುವುದಿಲ್ಲ ನಾನು ಅಂತ. ಇದನ್ನ ಸ್ಪಷ್ಟೀಕರಿಸುವುದಕ್ಕೆ ಒಂದು ಐದು ಉದಾಹರಣೆಗಳನ್ನು ಸಹ ಬರ್ಕೊಂಡಿದ್ದೇನೆ. ಸುಮ್ಮನೆ ಒಂದಾದ್ಮೇಲೆ ಒಂದನ್ನು ನೆನಪು ಮಾಡ್ಕೊಳ್ಳಿ, ಸ್ಪಷ್ಟ ಮಾಡ್ಲಿಕ್ಕೋಸ್ಕರ. ಸೊಗಸಾಗಿದೆ. ಮೊದಲನೇ ಉದಾಹರಣೆ, ಒಬ್ಬ ಹೊಸದಾಗಿ ಮದುವೆಯಾಗಿರುವ ಗಂಡ ತನ್ನ ಹೆಂಡತಿಯನ್ನ, ಬೇಡ ಒಂದು ಶಬ್ದ ಸೇರಿಸುವ, ಪ್ರೀತಿಯ ಹೆಂಡತಿಯನ್ನ, ಹೊಸದಾಗಿ ಮದುವೆ ಆದದ್ದಲ್ಲ ಅದರಿಂದ ಹೆಂಡತಿಯನ್ನ ಬೈಕಲ್ಲಿ ಕೂರಿಸ್ಕೊಂಡು ಹೋಗ್ತಾ ಇದ್ದಾನೆ. ಪೇಟೆಗೆ ಹೋಗ್ತಾ ಇದ್ದಾನೆ. ಹೋಗುವಾಗ ಸಿಗ್ನಲ್ ಇದೆ, ಲೈಟ್ ಸಿಗ್ನಲ್ ಇದೆ. ಸಿಗ್ನಲ್ ಬಿತ್ತು, ರೆಡ್ ಸಿಗ್ನಲ್ ಬಿತ್ತು. ಆ ಯಾವುದು ಆ ಟ್ರಾಫಿಕ್ ಎಂತದು, ಟ್ರಾಫಿಕ್ ಜಂಪ್ ಮಾಡ್ತಾರೆ ಅಂತ ಟ್ರಾಕ್ ಹಾಕಿರ್ತಲ್ಲ, ಅಲ್ಲಿ ನಿಲ್ಲಿಸಿದ. ನಿಲ್ಲಿಸಿದ ಕೂಡಲೇ ಆ ಕಡೆ ಈ ಕಡೆ ವೆಹಿಕಲ್ ಬರ್ತದಲ್ಲ, ಪಕ್ಕದಲ್ಲಿ ಒಂದು ಸ್ಕೂಟಿ ಬಂತು. ಸರಿ ಕೇಳಿಸ್ಕೊಳ್ಳಿ, ಬಕೆಟ್ ಕೇಳಿಸ್ಕೊಳ್ಳಿ. ಸ್ಕೂಟಿ ಬಂತು, ಬಹಳ ಚಂದದ ಹುಡುಗಿ.
ಇವನು ನಿಲ್ಲಿಸಿದ್ದಾನೆ, ಸಿಗ್ನಲ್ ಬಿದ್ದಿದೆ ಗೊತ್ತುಂಟಲ್ಲಿ, ನಿಮಿಷ ಬೇರೆ ಆಗ್ತಾ ಉಂಟು. ಹೀಗೆ ನೋಡಿದ, ಅವಳು ಹೀಗೆ ನೋಡಿದ್ಲು, ಸ್ಕೂಟಿಯಲ್ಲಿದ್ದವಳು ಹೀಗೆ ನೋಡಿದ್ಲು ಇವನನ್ನ, ಇವನು ಹಾಗೆ ನೋಡಿದ. ಇವ ಒಂದು ನೆಗಾಡಿದ, ನಕ್ಕು ಬಿಟ್ಟ, ನಗು ಬೀರಿದ, ಅವಳು ಒಂದು ನಗು ಬೀರಿದ. ಹಿಂದ್ಗಡೆ ಹೆಂಡತಿ ಇದನ್ನೆಲ್ಲ ನೋಡ್ತಾ ಇದ್ದಾಳೆ, ಹೊಸ ಹೆಂಡತಿ. ಗಮನಿಸಿ, ಸ್ಕೂಟಿಯಲ್ಲಿ ಚಂದದ ಹುಡುಗಿ ಇವನನ್ನು ನೋಡಿ ನಗಾಡಿದ್ದಾಳೆ, ಇವನು ಅವಳನ್ನು ನೋಡಿ ನಗಾಡಿದ್ದಾಳೆ. ಹೆಗಲ ಮೇಲಿಟ್ಟ ಕೈ ಕೆಳಗೆ ಬಂತು, ಸಿಗ್ನಲ್ ಹೋಯ್ತು, ಗ್ರೀನ್ ಸಿಗ್ನಲ್ ಬಂತು, ಹೋದ್ರು ಮನೆಗೆ. ಮನೆಗೆ ಎಂಟ್ರಿ ಆಗ್ಲಿಕ್ಕೆ ಪುರ್ಸೊತ್ತಿಲ್ಲ, ಜಗಳ ಪ್ರಾರಂಭ ಆಯ್ತು. ಯಾರದು? ಯಾರು ಹೇಳಿ? ನಿಮ್ಗೆ ಎಷ್ಟು ವರ್ಷದಿಂದ ಗೊತ್ತು, ಏನೋ ಇರ್ಬೇಕು, ಆ ಹೀಗೆ ಇಂತಹ ಕೆಟ್ಟ ಮನೆಯಲ್ಲಿ ನಾನು ಬದುಕೋದಿಲ್ಲ, ಹ್ಮ್ ನೀವು ನೀವು ಇಷ್ಟು ಕೆಟ್ಟವ್ರದ್ದು ಗೊತ್ತಿಲ್ಲ, ನಾನು ನನ್ನ ತಾಯಿ ಮನೆಗೆ ಹೋಗ್ತೇನೆ ಅಂತೇಳಿ ಆಯ್ತು, ಎಲ್ಲ ಆಗಿ ಡೈವರ್ಸ್ ಅರ್ಜಿ ಕೊಟ್ಟು ಎಲ್ಲ ಆಯ್ತು, ಹೋಗಿ ಹೋಯ್ತು. ಹಾ, ಪ್ಲೀಸ್ ವಾಪಸ್ ಬರೋಣ, ಈಗ ರಿವೈಂಡ್ ಮಾಡೋಣ, ಕೇಳಿಸ್ಕೊಳ್ಳಿ. ಪುನಃ ಹೊಸದಾಗಿ ಮದುವೆ ಆದ ಗಂಡ ಹೆಂಡತಿ ಹೋಗ್ತಾ ಇದ್ದಾರೆ. ಸಿಗ್ನಲ್ ಬಂತು, ಸಿಗ್ನಲ್ ರೆಡ್ ಸಿಗ್ನಲ್ ಬಿದ್ದಾಗ ಅವನು ಸ್ಕೂಟರ್ ನಿಲ್ಲಿಸಿದ್ದಾನೆ. ಪಕ್ಕದಲ್ಲೊಂದು ಸ್ಕೂಟಿ ಬಂದಿದೆ, ಚಂದದ ಹುಡುಗಿ ಈ ಕಡೆ ನೋಡಿದ್ದಾಳೆ, ನೆಗಾಡಿದ್ದಾಳೆ, ಈ ಕಡೆ ಅವನು ನೆಗಾಡಿದ್ದಾನೆ, ನಕ್ಕು ಬಿಟ್ಟಿದ್ದಾನೆ. ಹೆಂಡತಿ ನೋಡಿ, ಹೆಗಲ ಮೇಲಿದ್ದ ಕೈ ಇನ್ನೂ ಭದ್ರ ಆಯ್ತು, ಹೆಗಲ ಮೇಲಿದ್ದ ಕೈ ಇನ್ನೂ ಭದ್ರ ಆಯ್ತು. ಮುಂದಕ್ಕೆ ಹೋದ್ರು, ಮನೆಗೆ ಹೋಗಿ ಒಳಗೆ ಹೋಗ್ಲಿಕ್ಕೆ ಪುರ್ಸೊತ್ತಿಲ್ಲ, ತನ್ನ ಗಂಡನನ್ನ ಮುದ್ದಾಡಿ ಬಿಡ್ತಾಳೆ. ಮುದ್ದಾಡಿ ಅವಳೊಂದು ಮಾತು ಹೇಳ್ತಾಳೆ, ಏನ್ರಿ ನಾನ್ ಎಣಿಸಿದ್ದು ನನಗೆ ಮಾತ್ರ ನೀವು ಚಂದ ಕಂಡದ್ದು ಅಂತ, ಆದ್ರೆ ನೋಡಿದ್ರೆ ಗುರುತು ಪರಿಚಯ ಇಲ್ಲದೆ ಇರ್ತಕ್ಕಂಥ ಹುಡುಗಿ ಕೂಡ ನಿಮ್ಮನ್ನ ನೋಡಿ ನಗುತ್ತಾಳೆ, ಅವ್ನು ನಗು ಬೀರ್ತಾಳೆ ಅಂದ್ರೆ ನೀವೆಷ್ಟು ಮುದ್ದಾಗಿದ್ದೀರಿ, ಎಷ್ಟು ಚಂದ ಇದ್ದೀರಿ, ನಾನ್ ಬಾಕಿ ಅಲ್ವಾ ಅಂತ ಗಂಡನನ್ನು ಹಿಡ್ಕೊಂಡು ಮುದ್ದಾಡ್ತಾಳೆ. ಈಗ ಎರಡು ದೃಷ್ಟಿಕೋನ, ಮೊದಲ ದೃಷ್ಟಿಕೋನ ಮತ್ತು ಎರಡನೇ ದೃಷ್ಟಿಕೋನ, ಎರಡರಲ್ಲಿಯೂ ಸತ್ಯಗಳಿವೆ, ಎರಡರಲ್ಲೂ ಸತ್ಯಗಳಿವೆ. ಹಾಗೂ ಇದು ಈಗ ನಡೀಲಿಲ್ಲ, ಮೊದಲಿಗೆ ಸರಿನೇ ಇದು ಕಥೆ, ಅದು ಇದು ನಡೀತು ಅಂತ ಕೇಳಬೇಡಿ, ಅದು ಎಲ್ಲಿ ನಡೆಯಿತು, ಕೌಟಕೊಪ್ಪದಲ್ಲ, ಅಥಣಿಯಲ್ಲಿ ಅಂತ ಕೇಳಬೇಡಿ, ಆರೋಗ್ಯದಲ್ಲಿ ಅಂತ ಕೇಳಬೇಡಿ. ಮತ್ತೆ ಪುನಃ ಎರಡೂ ಸಾಧ್ಯತೆಗಳು. ಹ? ಇದು ಒಂದಂಶ. ಅಂದ್ರೆ ಒಂದೇ ಘಟನೆಯನ್ನ ಬೇರೆ ಬೇರೆ ದೃಷ್ಟಿಕೋನದಿಂದ ನೋಡುವುದಕ್ಕೆ ಸಾಧ್ಯ ಅಲ್ವಾ ಅನ್ನೋದು ಒಂದನೇ ಪ್ರಶ್ನೆ. ಎರಡನೇದು, ನಾನು ಬಹಳ ದೀರ್ಘಕಾಲ ಈ ಸರ್ವಧರ್ಮ ಸಮ್ಮೇಳನಕ್ಕೆ ಹೋದಾಗಲೂ ಕೂಡ ಅನೇಕಾಂತವಾದವನ್ನು ಸಮರ್ಥಿಸುವುದಕ್ಕೆ ಕೊಡ್ತಾ ಬಂದ ಉದಾಹರಣೆ.
ಬಹಳ ಹಿಂದಿನ ಕಾಲ ಇದು ಇದು ಈ ಕತೆ ಎಷ್ಟು ಹಿಂದಿನ ಕಾಲ ಅಂದ್ರೆ ಆಗ ಇನ್ನೂ ಕನ್ನಡಿ ಕಂಡು ಹುಡುಕಿರ್ಲಿಲ್ಲ, ಕನ್ನಡಿ ಅಂತ ಗೊತ್ತೇ ಇಲ್ಲ ಜನಕ್ಕೆ, ಆ ತರದ ಕಾಲ. ಒಬ್ಬ ಮನುಷ್ಯ ನಡ್ಕೊಂಡು ಹೋಗ್ತಾ ಇದ್ದಾನೆ, ಆಗೆಲ್ಲ ವಾಹನ ಇತ್ಯಾದಿಗಳಿಲ್ಲ, ನಡ್ಕೊಂಡು ಹೋಗ್ತಾ ಇದ್ದಾನೆ. ಅಲ್ಲೇ ಸ್ವಲ್ಪ ಮರಳು ದಿನ್ನೆಗಳು, ಮರಳು ಮರಳು ಭೂಮಿಯ ಪ್ರದೇಶದ ಹಾಗಿದೆ. ಅವರ ಕಾಲಿಗೆ ಒಂದು ಸಣ್ಣ ತುಂಡು ತಾಕ್ತದೆ, ಕಾಲಿಗೆ ತಾಕ್ತದೆ. ಹೀಗೆ ಬಗ್ಗಿ ನೋಡ್ತಾನೆ, ನೋಡಿ ಅದನ್ನು ತೆಕ್ಕೊಳ್ತಾನೆ. ಅದು ಏನಾಗಿದೆ, ಮರಳಿನಲ್ಲಿ ಪಾಲಿಶ್ ಆಗಿ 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 ಕನ್ನಡಿಯ ರೂಪವನ್ನ ಪಡೆದಿದೆ. ಅವನದನ್ನು ತೆಗೊಂಡು ನೋಡಿದ, ಬಹಳ ಚಂದದ ಒಂದು ಚಿತ್ರ ಕಾಣಿಸ್ತಾ ಇದೆ. ಅದೇನು ಅಂತ ಅವನಿಗೆ ಗೊತ್ತಿಲ್ಲ, ಯಾಕಂದ್ರೆ ಕನ್ನಡಿ ಬಳಸಿ ಗೊತ್ತಿಲ್ಲ. ಅವನು ಯೋಚನೆ ಮಾಡಿದ, ನನ್ನ ಅಪ್ಪನದ್ದು ಚಿತ್ರ ಯಾರು ತೆಗೆದು ಅದೇನಾದ್ರು ಮಾಡಿರ್ಬೇಕು, ಆ ಚೆನ್ನಾಗಿದೆ ಅಂತ ಕಿಸೆಯಲ್ಲಿ ಇಟ್ಕೊಂಡ. ಇಟ್ಕೊಂಡು ಮನೆಗ್ ಬಂದ. ಮನೆಗ್ ಬಂದು ಮನೆಯ ಸಿಟ್ ಔಟ್ ನಲ್ಲಿ ಚಾವಡಿಯಲ್ಲಿ ಕೂತಿದ್ದಾನೆ. ಅವನಿಗೆ ಪುನಃ ಆಸೆ ಆಯ್ತು, ಹೋಗಿ ಕಿಸೆಯಲ್ಲಿರ್ತಕ್ಕಂತ ಇದನ್ನು ತೆಗೆದು ಹೀಗೆ ನೋಡಿದ. ಛೆ, ನಗುತ್ತಾ ಇದೆ, ಎಷ್ಟು ಸುಂದರವಾಗಿದೆ, ಆ ನನ್ನ ಅಜ್ಜ ಎಷ್ಟು ಚೆನ್ನಾಗಿದ್ರು ಅಂತ ಯೋಚನೆ ಮಾಡ್ತಾನೆ. ಮತ್ತೆ ಇಡ್ತಾನೆ. ಸ್ವಲ್ಪ ಹೊತ್ತಾದ್ಮೇಲೆ ಪುನಃ ಒಂದ್ಸಲ ನೋಡುವ ಅಂತ ಪುನಃ ಸರಿ ನೆನ್ಪು ಮಾಡ್ಕೊಳ್ಳಿ, ನೀವು ಫಸ್ಟಿಗೆ ಫೋಟೋ ತೆಗೆಸ್ಕೊಂಡಾಗ ಏನ್ ಮಾಡಿದ್ರಿ ಅಂತ. ಹಾ, ಆದ್ರಿಂದ ಹಾಗಾಗಿ ಪುನಃ ಪುನಃ ಅವನು ಹೆಂಡತಿ ಒಳಗಡೆ ಅಡಿಗೆ ಮಾಡ್ತಾ ಇದ್ದಾಳೆ. ಗಂಡ ಬಂದು ಇಷ್ಟೊತ್ತಾದ್ರೂ ಸುಮ್ಮನೆ ಮಾತಾಡದೆ ಏನೋ ಸುದ್ದಿ ಇಲ್ಲ, ಏನ್ ಕತೆ ಅಂತ ಮೆಲ್ಲ ಅಡಿಗೆ ಕೋಣೆಯಿಂದ ಬಂದು ಹೀಗೆ ಇಣುಕ್ತಾಳೆ. ಇವ್ರು ಮೆಲ್ಲ ಕಿಸೆಯಿಂದ ತೆಗೆದು ಏನೋ ಹೀಗೆ ನೋಡ್ತಾ ಇದ್ದಾರೆ, ಮತ್ತೆ ಕಿಸೆಯೊಳಗೆ ಇಡ್ತಾ ಇದ್ದಾರೆ. ಓ ಏನೋ ಇರ್ಬೇಕು ಅಂತ ಸುಮ್ಮನೆ ಆದ್ಲು. ಸ್ವಲ್ಪ ಹೊತ್ತಾದ್ಮೇಲೆ ಅವನ್ ತೋಟದ ಕಡೆ ಹೋಗೋಣ ಅಂತ ತನ್ನ ಶರ್ಟ್ ಬಿಚ್ಚಿಟ್ಟು ಹೋಗಿದ್ದಾನೆ. ಇವಳು ಓಡಿ ಹೋಗಿ ಗಂಡನ ಕಿಸೆ ಕೈ ಹಾಕಿ ನೋಡ್ತಾಳೆ. ಓ ದೇವರೇ, ಹುಡುಗಿ ಫೋಟೋ. ಯಾಕೆ ಹೇಳಿ? ಕನ್ನಡಿಯ ಗುಣ ಏನು ಪ್ರತಿಫಲಿಸ್ತದೆ. ಹುಡುಗಿ ಫೋಟೋ ಕಾಣ್ತಾ ಇದೆ, ನನ್ನ ಗಂಡ ಎಂತ ಕೆಟ್ಟವನು. ಹುಡುಗಿ ಫೋಟೋ ಇಟ್ಕೊಂಡದ್ ಮಾತ್ರವಾ, ಪದೇ ಪದೇ ತೆಗೆದು ನೋಡ್ತಾನೆ. ಹಾ, ಬರ್ಲಿ, ಕಾಯ್ತಾ ಇದ್ಲು. ಸಟ್ಟುಗ ಏನು ಇತ್ತಲ್ಲ ದಂಡ, ಹಾ ಚಪಾತಿ ಲಟ್ಟಣಿಗೆ ಅದೇನೋ ಹಿಡ್ಕೊಂಡು ನಿಂತಿದ್ದಾಳೆ. ಅಷ್ಟೊತ್ತು ಸ್ವಲ್ಪ ಹೊತ್ತಾದ್ಮೇಲೆ ಬಂದ. ಬಂದು ನೋಡ್ತಾ ಅಲ್ಲೇ ನಿಲ್ಲಿ, ಮನೆ ಒಳಗೆ ಬಂದ್ರೆ ಜಾಗ್ರತೆ. ಯಾಕೆ ಏನ್ ಅನಾಚಾರ ಮಾಡ್ತೀರಿ, ಹುಡುಗಿ ಫೋಟೋ ಇಟ್ಕೊಂಡು ಮತ್ತೆ ಮತ್ತೆ ನೋಡ್ತೀರಿ ನೀವು, ಹಾ ಸಂಸಾರಸ್ಥರು ಮಾಡುವ ಕೆಲಸ ಇದು, ಹಾಗೆ ಹೀಗೆ ಜಗಳ ಮಾಡಿ ಸತ್ಯ ಹೇಳಿ ಯಾರು ಹಾ ಇವನು ಹೇಳ್ತಾ, ಅಯ್ಯೋ ನಮ್ಮ ಅಪ್ಪ ಹುಡುಗಿ ಕಂಡಾಗ ಕಂಡದ್ದು ಯಾವ, ಯಾಕಂದ್ರೆ ಫೋಟೋ ನೋಡಿದ್ದ, ಆದ್ರಿಂದ ಅವನು ಗಂಡಸರು ಹೆಂಗಸ್ ಕಂಡಾಗ ನಿಮ್ಗೆ ನಿಂಗೆ ತಲೆ ಕೆಟ್ಟಿದೆ, ಹುಚ್ಚಿಡಿದೆ. ಅವನು ಜೋರು ಜಗಳ ಮಾಡ್ತಾರೆ, ಇಬ್ರು ಜೋರ್ ಜೋರ್ ಜಗಳ ಮಾಡ್ತಾರೆ. ಅಷ್ಟೊತ್ತಿಗೆ ಆ ದಾರಿಯಲ್ಲಿ ಒಬ್ರು ಸನ್ಯಾಸಿ ಸನ್ಯಾಸಿ ಹೋಗ್ತಾ ಇರ್ತಾರೆ. ಅವ್ರು ಓಡಿ ಬಂದ್ರು, ಜಗಳ ಬಿಟ್ಟು ಬಿಡಿಸಿ. ಏನು ಕೇಳ್ತಾರೆ ನೋಡಿ, ಹೀಗೆ ನಮ್ ಗಂಡ ಯಾರ್ದೋ ಹುಡುಗಿ ಚಿತ್ರ ಇಟ್ಕೊಂಡು ನೋಡ್ತಾ ಇದ್ದಾರ್ರಿ ಅಂದ್ರು. ಹೌದಾ? ಇವನು ಹೇಳಿದ, ಸ್ವಾಮಿ ಖಂಡಿತ ಇಲ್ಲ, ನನ್ನ ಅಪ್ಪನ ಫೋಟೋ ಎಲ್ಲೋ ಸಿಕ್ತು ಅಲ್ಲಿ, ಅದನ್ನ ನೋಡ್ತಾ ಇದ್ದೆ, ಇವಳು ತಲೆ ಕೆಟ್ಟವಳು ಹುಡುಗಿ ಚಿತ್ರ ಅಂತ ಹೇಳ್ತಾಳೆ. ಹಾ ಬಿಡಿ ಬಿಡಿ ನಾನ್ ನೋಡ್ತೇನೆ ಅಂದ. ಕನ್ನಡಿ ತಕೊಂಡ, ಅದನ್ನ ತಕೊಂಡ, ಈಗ ನೋಡಿದ. ನೋಡಿ ಹೆಂಡತಿಗೆ ಹೇಳ್ತಾರೆ, ಅಮ್ಮ ನಿಮ್ಮ ಗಂಡ ಎಂಥ ಧರ್ಮಾತ್ಮ, ಜಗಳ ಮಾಡುದ ಹೋಗಿ ಹೋಗಿ ಸನ್ಯಾಸಿಯ ಫೋಟೋ ಇಟ್ಕೊಂಡು ನೋಡ್ತಾ ಇದ್ದಾನೆ. ಆ? ಹೋಗಿ ಹೋಗಿ ಜಗಳ ಮಾಡ್ತೀರಲ್ಲ, ಬುದ್ಧಿ ಉಂಟ ನಿಮ್ಗೆ ಅಂದ. ಈಗ ಇಬ್ರು ಸೇರ್ಕೊಂಡು ಸನ್ಯಾಸಿ ಜಗಳ ಮಾಡ, ನನ್ನ ಅಪ್ಪ ಸನ್ಯಾಸಿ ಆದದ್ದು ಯಾವಾಗ ಅಂತ ಇವ್ರು ಹೇಳಿದ್ದು, ಅಯ್ಯೋ ಹುಡುಗಿ ಸನ್ಯಾಸಿ ಯಾಕೆ ಕಾಣುದು ಹೇಗ್ರಿ ಅಂದ. ಅವು ಇಬ್ರು ಸೇರ್ಕೊಂಡು ಅವ್ರ ಜೊತೆ ಜಗಳ ಮಾಡ್ತಾ ಇರ್ಬೇಕಾದ್ರೆ ಒಬ್ಬ ಸೈಂಟಿಸ್ಟ್, ಒಬ್ಬ ವಿಜ್ಞಾನಿ ಅದೇ ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದ. ಅವ ಓಡಿ ಬಂದ, ಬಿಡಿಸಿದ. ಅವನು ಹೇಳಿದ, ನೋಡ್ ಏನ್ ಯೋಚನೆ ಮಾಡಿ ನಾನು ನೋಡ್ತೇನೆ. ನೋಡಿದ, ಆದ್ರೆ ತಕ್ಷಣ ಮಾತಾಡ್ಲಿಲ್ಲ. ನೋಡಿದ ಕೂಡಲೇ ಅಲ್ಲೇನೋ ಕಾಣಿಸ್ತು. ಆದ್ರೆ ಅವನು ವಿಜ್ಞಾನಿ ಆದ್ದರಿಂದ ಪ್ರಯೋಗಶೀಲ ಮನಸ್ಸು ಅವನಲ್ಲಿ ಇರುವುದರಿಂದ ಸ್ವಲ್ಪ ಬೇರೆ ವಸ್ತುಗಳನ್ನ ಹೀಗೆ ಇಟ್ಕೊಂಡು ನೋಡ್ದ. ನೋಡಿದಾಗ ಎದುರುಗಡೆ ಇರ್ತಕ್ಕಂಥ ವಸ್ತು ಏನಿದೆಯೋ ಅದು ಪ್ರತಿಫಲಿಸಲ್ಪಡ್ತದೆ ಅಂತ ಅವನಿಗೆ ಗೊತ್ತಾಯ್ತು. ಆದ್ರೆ ಇವ್ರಿಗೆ ಅದನ್ನ ಹೇಳಿದ್ರೆ ಅರ್ಥ ಆಗೋದಿಲ್ಲ ಅಂತ ಅವನಿಗೆ ಗೊತ್ತಾಯ್ತು. ಆಗ ಅವನೊಂದು ಮಾತು ಹೇಳ್ತಾನೆ, ಸರಿ ಕೇಳಿಸ್ಕೊಳ್ಳಿ ಬಂಧುಗಳೇ. ಆಗ ಅವನು ಹೇಳ್ತಾನೆ, ಅಮ್ಮ ನಿಮ್ಮ ಗಂಡ ಹೇಳಿದ್ದು ಸರಿಯೇ ಇದೆ, ಅವರು ಕನ್ನಡಿಯಲ್ಲಿ ಏನನ್ನ ನೋಡಿದ್ದಾರೋ ಅದನ್ನ ಹೇಳಿದ್ದಾರೆ. ಗಂಡನಿಗೆ ಹೇಳಿದ, ಅಪ್ಪ ನೀನು ಹೆಂಡತಿ ಮೇಲೆ ಜಗಳ ಮಾಡಬೇಡ, ಅವಳು ಏನನ್ನ ನೋಡಿದ್ದಾಳೋ ಅದನ್ನ ಹೇಳಿ. ಇಷ್ಟಾದ್ಮೇಲೆ ನೀವಿಬ್ರು ಸೇರಿ ಈ ಸಾಧುಗಳ ಜೊತೆಯಲ್ಲಿ ಕೂಡ ಜಗಳ ಮಾಡಬೇಡಿ. ಯಾಕೆ? ಅವರು ಹೇಳಿದ್ದೂ ಸರಿ ಇದೆ, ಅವರು ಏನನ್ನ ನೋಡಿದ್ದಾರೋ ಅದನ್ನು ಹೇಳಿದ್ದಾರೆ. ಬಂಧುಗಳೇ, ನಾನು ಇಲ್ಲೇ ಟಕ್ಕನೆ ಜೋಡಿಸ್ತೇನೆ, ಇಲ್ಲ ನಿಮಗೆ ಬೇಗನೆ ಅರ್ಥ ಆಗದೇ ಇರ್ಬೋದು. ಹಾಗೇನೆ ಹಿಂದೂಗಳು ಹಿಂದೂ ಧರ್ಮ ಅಂತ ಏನು ಅಂತ ನೋಡಿದ್ದಾರೋ ಅದನ್ನ ಹೇಳ್ತಾರೆ. ಮುಸಲ್ಮಾನರು ತಮ್ಮ ಧರ್ಮ ಅಂತ ಏನ್ ತಿಳ್ಕೊಂಡಿದ್ದಾರೆ ಅದನ್ನೇ ನಂಬ್ತಾರೆ, ಹೇಳ್ತಾರೆ. ಮತ್ತೊಬ್ರು ಹಿಂದೂ ಕ್ರಿಶ್ಚಿಯನ್ರು ಅವ್ರು ಏನ್ ಧರ್ಮ ತಿಳ್ಕೊಂಡ್, ಸಿಖ್ಖರು ಅವ್ರು ಏನ್ ತಿಳ್ಕೊಂಡಿದ್ದಾರೆ ಹೇಳ್ತಾರೆ. ತಪ್ಪ? ಜೈನ ಧರ್ಮ ಏನ್ ಹೇಳ್ತದೆ ಅಂತ ಕೇಳಿದ್ರೆ, ಅವರವರು ಕಂಡ ಸತ್ಯವನ್ನ ಈ ಜಗತ್ತಿಗೆ ಹೇಳುತ್ತಾರೆ. ಯಾರದ್ದೂ ತಪ್ಪಿಲ್ಲ, ಎಲ್ಲರದ್ದೂ ಸರಿ ಇರಬಹುದು. ಆದರೆ ನಾವು ಜೈನರು ಏನ್ ಕಂಡ್ಕೊಂಡಿದ್ದೇವೋ ಇದು ನಮ್ಮ ಸತ್ಯ, ನಾವು ಅದನ್ನೇ ಹೇಳುದು.
ಹಾಗಂತ ಹೇಳಿ ಯಾವತ್ತೂ ಕೂಡ ದಾಖಲೆಗಳನ್ನು ನೋಡಿಬೇಕಾದ್ರೆ ಯಾವತ್ತೂ ಕೂಡ ನಮ್ಮ ಧರ್ಮ ಮಾತ್ರ ಸರಿ, ನಿಮ್ಮ ಧರ್ಮ ಸರಿಯಲ್ಲ ಅಂತ ಒಂದು ಧರ್ಮದ ಜೊತೆಯಲ್ಲಿ ಒಂದು ಸಲ ಕೂಡ ಜೈನರು ಜಗಳ ಆಡಿದ್ದಿಲ್ಲ. ಯಾಕೆಂದರೆ ನಾವು ಅನೇಕಾಂತವಾದಿಗಳು, ನಾವು ಅನೇಕಾಂತವಾದಿಗಳು. ಹಾಗಾಗಿ ಯಾವಾಗ ಅನೇಕಾಂತವಾದ ಇದೆ ಅಲ್ಲಿ ಘರ್ಷಣೆ ಇಲ್ಲ. ಈಗ ನೆಕ್ಸ್ಟ್ ಉದಾಹರಣೆಗೆ ಹೋಗ್ತೇನೆ. ಮೂರೇ ಉದಾಹರಣೆ ಆದದ್ದಲ್ಲ, ನಾಲ್ಕನೇ ಉದಾಹರಣೆಗೆ ಹೋಗ್ತಾನೆ. ಮಹಾವೀರ ಸ್ವಾಮಿ ಹುಟ್ಟಿದಾಗ ಅವರು ಚಿಕ್ಕ ಹುಡುಗನಾಗಿದ್ದರು. ಅವರ ನಂದ್ಯಾವರ್ತ ಅರಮನೆ, ಕುಂಡಲಪುರದಲ್ಲಿ ನಾವು ಹೋದ್ರೆ ನೋಡ್ತೇವಲ್ಲ, ನಂದ್ಯಾವರ್ತ ಅರಮನೆ ಎಷ್ಟು ಎತ್ತರದ್ದು ಗೊತ್ತಿದೆ. ಅವರೆಲ್ಲೂ ಇದ್ರು, ಕೊಠಡಿಯಲ್ಲಿ ಇದ್ರಂತೆ ಅರಮನೆ. ಅವನ ಗೆಳೆಯರೆಲ್ಲ ಮಹಾವೀರನನ್ನ ಹುಡುಕಿಕೊಂಡು ಬರ್ತಾರೆ. ಬಂದು ಎರಡನೇ ಮಹಡಿಗೆ ಬರ್ತಾ ಇದ್ದ ಹಾಗೆ ಅಪ್ಪ ಸಿಗ್ತಾರೆ. ಅವರ ಹತ್ರ ಕೇಳ್ತಾರೆ, ಮಹಾವೀರ ಎಲ್ಲಿ ಅಂತ. ಆಗ ಅವರು ಹೇಳಿದ್ರು, ಮೇಲಿದ್ದಾರೆ. ಇವರು ಹೋದ್ರು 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 ಸಿ ನೇರವಾಗಿ ಕೊನೆಯ ಮಹಡಿಗೆ ಹೋದ್ರು. ಅಲ್ಲಿ ಅಮ್ಮ ಇದ್ರು, ಮಹಾವೀರ ಸ್ವಾಮಿ ಅಮ್ಮ ಇದ್ರು. ಮಹಾವೀರ ಸ್ವಾಮಿ ಹತ್ರ ಕೇಳಿದ್ರು, ಆ ಅಮ್ಮನ ಹತ್ರ ಕೇಳಿದ್ರು, ಮಹಾವೀರ ಎಲ್ಲಿ? ಅವನು ಕೆಳಗಿದ್ದಾನೆ. ವಾಪಸ್ ಬಂದ್ರು. ಬರುವಾಗ ಮಧ್ಯದ ಅಂತಸ್ತಿನಲ್ಲಿ ಮಾಳಿಗೆಯಲ್ಲಿ ಮಹಾವೀರ ಇದ್ದಾರೆ. ಆಗ ಗೆಳೆಯರೆಲ್ಲ ಕಂಪ್ಲೇಂಟ್ ಮಾಡ್ತಾರೆ ಮಹಾವೀರನಲ್ಲಿ, ಎಂತ ನಿಮ್ಮ ತಂದೆ ತಾಯಿಗಳಿಗೆ ತಲೆ ಸರಿಯಿಲ್ಲ, ಯಾಕೆ? ಅಪ್ಪನನ್ನು ಕೇಳಿದ್ರೆ ಮೇಲಿದ್ದಾರೆ ಅಂತ ಹೇಳ್ತಾರೆ, ಅಮ್ಮನನ್ನು ಕೇಳಿದ್ರೆ ಕೆಳಗಿದ್ದಾರೆ ಅಂತ ಹೇಳ್ತಾರೆ ಅಂತ. ಆಗ ಮಹಾವೀರ ಹೇಳ್ತಾನೆ, ಎಲ್ಲರೂ ಹೇಳಿದ್ದು ಸರಿಯೇ ಅಲ್ವಾ? ಅಪ್ಪನ ದೃಷ್ಟಿಯಿಂದ ನಾನು ಮೇಲಿದ್ದೆ, ಅಮ್ಮನ ದೃಷ್ಟಿಯಿಂದ ನಾನು ಕೆಳಗಿದ್ದದ್ದು ಹೌದಲ್ಲ? ಆದ್ದರಿಂದ ಒಂದು ಸತ್ಯವನ್ನ ಬೇರೆ ಬೇರೆ ಮುಖಗಳಿಂದ ಕಂಡಾಗ ಬೇರೆ ಬೇರೆ ಉತ್ತರಗಳು ಸಿಗ್ತವೆ, ಬೇರೆ ಬೇರೆ ಸತ್ಯಗಳು ಗೋಚರವಾಗ್ತವೆ ಎನ್ನುವುದೇ ನಮ್ಮ ಅನೇಕಾಂತವಾದ ಅಂತ ಗೆಳೆಯರಿಗೆ ಮಹಾವೀರ ಹೇಳಿದ ಅಂತ ಅಲ್ಲಿ ಬರ್ತಕ್ಕಂಥ ಸಂಗತಿ. ಅದನ್ನು ಕೂಡ ಗಮನಿಸಬೇಕು. ಈಗ ನೇರವಾಗಿ ಕೊನೆಯ ಉದಾಹರಣೆ ನಿಮ್ಮ ಮನೆಗೆ ಬರ್ತೇನೆ. ನಿಮ್ಮ ಮನೆ, ನಿಮ್ಮ ಮನೆಯ ಮಗು ನೀವು. ಆ ನೋಡಿ, ಯೋಚನೆ ಮಾಡಿ. ನಿಮ್ಮ ಅಪ್ಪನಿಗೆ ಅಮ್ಮನಿಗೆ ನೀವು ಮಗ ಅಥವಾ ಮಗಳು. ಈ ಈ- ಒಬ್ಬ ವ್ಯಕ್ತಿ ಅಂತ ಇಟ್ಕೊಳ್ಳಿ, ನೀವೇ ಅಂತ ಇಟ್ಕೊಳ್ಳಿ. ನೀವು ನಿಮ್ಮ ಅಪ್ಪ ಅಮ್ಮನಿಗೆ ಮಗ ಅಥವಾ ಮಗಳು, ನಿಮ್ಮ ಮಕ್ಕಳಿಗೆ ನೀವು ಅಪ್ಪ ಅಥವಾ ಅಮ್ಮ, ನಿಮ್ಮ ಅಣ್ಣ ತಮ್ಮಂದಿರಿಗೆ ನೀವು ತಮ್ಮ ಅಥವಾ ಅಣ್ಣ, ಅಕ್ಕ ಏನೇ ಇದೆ, ನಿಮ್ಮ ಬಂಧುಗಳಿಗೆ ನೀವು ನೆಂಟರು. ಒಂದು ವೇಳೆ ಅಕಸ್ಮಾತ್, ಸರಿ ಗಮನಿಸಿ, ನಿಮ್ಮ ಮಗ ಹಠ ಹಿಡಿತಾನೆ ಅಂತ ಇಟ್ಕೊಳ್ಳೋಣ. ಇದು ಅಪ್ಪನೇ, ಅಜ್ಜನಿಗೂ ಅಪ್ಪನೇ, ಅಮ್ಮನಿಗೂ ಅಪ್ಪನೇ, ಬಂಧುಗಳಿಗೂ ಅಪ್ಪನೇ, ನೆರೆಕೆರೆಯವರಿಗೂ ಎಲ್ಲರಿಗೂ ಇವನು ಅಪ್ಪನೇ ಆಗಬೇಕು ಅಂತ ಹಠ ಹಿಡಿದ್ರೆ ಯೋಚನೆ ಮಾಡಿ, ಏನಾಗುತ್ತೆ? ಸತ್ಯ ಸತ್ತು ಹೋಗುದಿಲ್ವಾ? ಅಂದ್ರೆ ನಾವು ಸತ್ಯವನ್ನ ನೋಡುವ ದೃಷ್ಟಿಕೋನ ಬೇರೆ ಬೇರೆ ದೃಷ್ಟಿಕೋನಗಳಿಂದ ನೋಡಿದರೆ ಸತ್ಯ ಗೋಚರವಾಗ್ತದೆ ಮತ್ತು ಎಲ್ಲರೂ ಸತ್ಯವನ್ನೇ ಹೇಳುತ್ತಿದ್ದಾರೆ ಎನ್ನುವ ಭಾವನೆ ನಮ್ಗಿರ್ಬೇಕು. ಮಗನಾದವನು ನಿಮ್ಮ ಅಮ್ಮ ಅಥವಾ ಅಪ್ಪ ಮಗ ಅಂತ ಕರೆದ್ರೆ ಅದು ಮಗ ಅಲ್ಲ, ಅದು ಅಪ್ಪ ಅಂತ ಜಗಳ ಮಾಡುವಂತಿಲ್ಲ. ಯಾಕಂದ್ರೆ ಅದು ಅನೇಕಾಂತವಾದ. ಧರ್ಮದ ದೃಷ್ಟಿನೂ ಹಾಗೇನೆ. ಹಾಗಾಗಿ ಧರ್ಮದ ದೃಷ್ಟಿಯಲ್ಲಿ ಒಂದೇ ವ್ಯಕ್ತಿ, ಒಂದೇ ವಸ್ತು ಬೇರೆ ಬೇರೆಯವರಿಗೆ ಬೇರೆ ಬೇರೆಯಾಗಿ ಕಾಣುವುದು. ಕೊನೆಯ ಉದಾಹರಣೆ ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದು, ಆಚಾರ್ಯರು ಕೊಟ್ಟಿರ್ತಕ್ಕಂಥ ಉದಾಹರಣೆ. ಒಂದು ಕುರುಡರ ಮನೆ ಇತ್ತಂತೆ, ಗೊತ್ತಿದೆ ನಿಮ್ಗೆ ಇದು. ಆ ಕುರುಡರೆಲ್ಲ ಒಂದು ಜಾತ್ರೆಗೆ ಹೋಗ್ಬೇಕು ಅಂತ ತೀರ್ಮಾನ ಮಾಡಿದ್ರು. ಜಾತ್ರೆಗೆ ಹೋದ್ರು ಕೂಡ ಐದು ಜನ ಕುರುಡರಿದ್ರು. ಎಲ್ಲರೂ ಹೇಳಿದ್ರು ಆನೆ ಉಂಟು, ಆನೆ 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 ಅಂತ. ಸರಿ, ಆನೆ ನೋಡ್ಬೇಕು ಅಂತ, ಕಣ್ಣಿಲ್ಲ ಇವರಿಗೆ, ಆನೆ ನೋಡ್ಬೇಕು ಅಂತ ಹೋದ್ರು. ಅಲ್ಲಿ ಹೋಗಿ ಒಬ್ಬೊಬ್ಬರು ಒಂದೊಂದು ಅಂಗವನ್ನು ಮುಟ್ಟಿದ್ರು. ಒಬ್ಬ ಬಾಲದಲ್ಲಿ ಹಿಡ್ದ, ಒಬ್ಬ ಕಾಲಿನಲ್ಲಿ ಹಿಡ್ದ, ಒಬ್ಬ ಕಿವಿಯಲ್ಲಿ ಹಿಡಿದ, ಒಬ್ಬ ಸೊಂಡಿಲಿನಲ್ಲಿ ಹಿಡಿದ. ಹೀಗೆ ಹಿಡ್ಕೊಂಡ್ರು, ಎಲ್ಲ ಹಿಡ್ಕೊಂಡ್ರು, ನೋಡಿದ್ರು. ಆನೆ ನೋಡಿದ್ದು ಖುಷಿ ಆಯ್ತು, ಮರಳಿ ಹೋದ್ರು. ಮರು ದಿವಸ ಮನೆಯಲ್ಲಿ ಕೂತ್ಕೊಂಡು ಒಬ್ಬ ಹೇಳಿದ, ಆನೆ ಎಷ್ಟು ಚಂದ ಅಲ್ವಾ, ದೊಡ್ಡ ದೊಡ್ಡ ಕಂಬದ ಹಾಗೆ ಆನೆ ಉಂಟು ಹೇಳಿದ. ಇನ್ನ ಬೆಳೆ ನೀನ್ ಸರಿ ನೋಡ್ಲಿಲ್ವಾ, ನಿಂಗೆ ಗೊತ್ತಿಲ್ಲ, ಆನೆ ಒಳ್ಳೆ ಹಗ್ಗದ ಹಾಗಿದೆ. ಮತ್ತೊಬ್ಬ ಇನ್ನೊಬ್ಬ ಹೇಳಿದ, ಇಲ್ಲಪ್ಪ ಆನೆ ಒಳ್ಳೆ ಬಂಡೆ ಆಗಿದೆ ಅಂತ ಇನ್ನೊಬ್ಬ ಹೇಳ್ದ. ಇನ್ನೊಬ್ಬ ಹೇಳಿದ, ಆನೆ ಒಳ್ಳೆ ಗೆರಸೆ ಆಗಿದೆ ಅಂತ ಇನ್ನೊಬ್ಬ ಹೇಳಿದ. ಆನೆ ಹೆಬ್ಬಾವಿನ ಹಾಗಿದೆ ಅಂತ ಇನ್ನೊಬ್ಬ ಹೇಳಿದ. ಐದು ಜನರು ಜಗಳ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಆಗ ಅಲ್ಲಿರ್ತಕ್ಕಂಥ ಕಣ್ಣಿರುವವರು ಹೇಳಿದ್ರು, ನೀವು ಐದು ಜನರು ಆನೆಯ ಬಗ್ಗೆ ಏನು ಹೇಳ್ತಾ ಇದ್ದೀರೋ ಅದೆಲ್ಲ ಸರಿ ಇದೆ. ಯಾಕೆಂದ್ರೆ ನೀವು ಆನೆಯನ್ನ ಹೇಗೆ ನೋಡಿದ್ದೀರೋ ಹಾಗೆ ಕಲ್ಪನೆ ಮಾಡಿದ್ದೀರಿ, ಹಾಗೆ ತೀರ್ಮಾನ ಮಾಡಿದ್ದೀರಿ, ಆದ್ರಿಂದ ಅದು ಸರಿ ಅಂತ ಹೇಳ್ತಾ ಇದ್ದೆ. ನೀವು ಹೇಳಿದ್ದು ಸರಿಯೇ, ಆದ್ರೆ ಎಚ್ಚರಿಕೆ ಇರ್ಬೇಕಾದ್ದೇನು ಅಂದ್ರೆ, ನಾನು ನೋಡಿದ್ದು ಮಾತ್ರ ಸರಿ, ಅವನು ನೋಡಿದ್ದು ಸರಿ ಅಲ್ಲ ಅಂತ ಹೇಳ್ತಕ್ಕಂತ ಜಗಳ ಮಾಡುವ ಅಧಿಕಾರ ನಿಮಗಿಲ್ಲ. ಇಡೀ ಜೈನ ಧರ್ಮ ಹೇಳುವುದು ಇದನ್ನೇ. ಧರ್ಮವನ್ನ ಅವಲೋಕನ ಮಾಡುವಾಗ, ಧರ್ಮದ ತತ್ವ ಸಿದ್ಧಾಂತಗಳ ಅವಲೋಕನ ಮಾಡುವಾಗ, ಬಹುಧರ್ಮ ಸಂಸ್ಕೃತಿ ಇರ್ತಕ್ಕಂತಹ ಈ ದೇಶದಲ್ಲಿ ಬದುಕುವ ಜನ ಅನೇಕಾಂತವಾದದಿಂದ ಪ್ರತಿಯೊಂದು ಸಂಗತಿಯನ್ನು ಗಮನಿಸಬೇಕು. ಘರ್ಷಣೆ ಇಲ್ಲದೆ ಸೌಹಾರ್ದದಿಂದ ಬದುಕಬೇಕು. ಇದು ನಮಗೆ ಪಾಠ, ಜೈನರಿಗಂತ ಮುಖ್ಯ ಪಾಠ. ಆದ್ರಿಂದಲೇ ಜೈನರು ಅಹಿಂಸಾವಾದಿಗಳು, ಜೊತೆಯಲ್ಲಿ ಶಾಂತಿ ಪ್ರಿಯರು. ಯಾಕೆ ಕೇಳಿದ್ರೆ ಜೈನರೆಲ್ಲ ಅನೇಕಾಂತವಾದವನ್ನ ನಂಬಿ ಅನುಸರಿಸುವವರು ಅಂತ ಹೇಳ್ತಕ್ಕಂಥ ವಿಶ್ವಾಸ, ಆ ನಂಬಿಕೆ. ಆ ಕಾರಣದಿಂದ ಅನೇಕಾಂತವಾದ ಅಂತಕ್ಕಂಥದ್ದು ಸರ್ವಶ್ರೇಷ್ಠವಾದಂಥ ವಾದ. ಒಂದು ರೀತಿಯಿಂದ ಯೋಚನೆ ಮಾಡಿ ವ್ಯಾವಹಾರಿಕವಾಗಿ ತಗೊಳ್ಳೋಣ ಇದನ್ನು. ವ್ಯವಹಾರಿಕವಾಗಿ ತಕೊಂಡ್ರೆ ಒಂದು ಮನೆಯಿಂದ ಹಿಡಿದು ಒಂದು ರಾಷ್ಟ್ರದ ಅಸ್ತಿತ್ವದವರೆಗೆ ಅನೇಕಾಂತವಾದ ಇದ್ರೆ ಅಲ್ಲಿ ಘರ್ಷಣೆಗಳಿರುವುದಕ್ಕೆ ಸಾಧ್ಯವೇ ಇಲ್ಲ.
ಈಗ ಮನೆಯಲ್ಲೂ ತುಂಬಾ ಸಲ ನೀವು ನೋಡಿ, ಚಿಕ್ಕ ಚಿಕ್ಕ ವಿಷಯಗಳಿಗೂ ಕೂಡ ಘರ್ಷಣೆಗಳು ಯಾಕೆ ಪ್ರಾರಂಭ ಆಗ್ತವೆ ಅಂದ್ರೆ, ನಾನು ಹೇಳಿದ್ದೇ ಸರಿ. ಒಂದು ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ಒಂದು ಪುಸ್ತಕ ಇದೆ, ಮನಸ್ಸು ಇಲ್ಲದ ಮಾರ್ಗ ಅಂತ. ಮೀನಗುಂಡಿ ಸುಬ್ರಹ್ಮಣ್ಯಂ ಅಂತ ಅವರು ಬರೆದಿರ್ತಕ್ಕಂಥ ಪುಸ್ತಕ. ಅದರಲ್ಲೊಂದು ಘಟನೆ ಬರ್ತದೆ. ಏನು ಘಟನೆ ಅಂದ್ರೆ, ಈ ಸೈಕಾಲಜಿಸ್ಟ್ ಎಲ್ಲ ಕೌನ್ಸಿಲಿಂಗ್ ಅಂತ ಮಾಡ್ತಾರೆ. ಅಂದ್ರೆ ಸ್ವಲ್ಪ ಏನಾದ್ರು ಸಮಸ್ಯೆ ಇದ್ದವರನ್ನ ಎದುರು ಕೂರಿಸಿ ಅವರ ಮನಸ್ಸನ್ನು ಸರಿಪಡಿಸುವ ಕೆಲಸ ಕೌನ್ಸಿಲಿಂಗ್ ಅಂತ ಮಾಡ್ತಾರೆ. ಒಬ್ಬಳ ಅಮ್ಮ, ಒಬ್ಬಳ ತಾಯಿ ಯಾವಾಗಲೂ ಕೌನ್ಸಿಲಿಂಗ್ ಅವ್ರ ಹತ್ರ ಹೋಗ್ತಾ ಇದ್ಲು, ಹೀಗೆ ಅದನ್ನ ಕಲೀಲಿಕ್ಕೋಸ್ಕರ ಹೋಗ್ತಾ ಇದ್ಲು. ಒಂದ್ ದಿವಸ ಅಮ್ಮ ಹೋಗಿದ್ದಾಳೆ, ಹೋಗುವಾಗ ಮುಖ ಇಷ್ಟು ದಪ್ಪಗಾಗಿದೆ, ಸಿಟ್ಟಲ್ಲಿ ಹೋಗಿದ್ದಾಳೆ. ಆ ಕೌನ್ಸಿಲಿಂಗ್ ಮಾಡುವ ಡಾಕ್ಟರ್ ಹೀಗೆ ಮುಖ ನೋಡಿದ್ರೆ, ಏನಮ್ಮ ಇವತ್ತು ಬಹಳ ಉಗ್ರ ಸ್ವರೂಪದಲ್ಲಿ ಇದ್ದೀರಿ, ಏನ್ ಕತೆ? ಏನಿಲ್ಲ, ಈ ಈ ದಿನ ಮಕ್ಕಳೆಲ್ಲ ಹೇಳಿದ್ದೆ ಕೇಳುವುದಿಲ್ಲ ಅಂದ್ರಂತೆ. ಏನ್ ಏನಾಯ್ತು? ನಮ್ಮ ಮಗಳು ಅವಳದೇ ಆಗ್ಬೇಕು ಅಂತ ಹಠ ಅವಳಿಗೆ ಅಂದ್ರೆ. ಹೌದಾ, ಏನ್ ಏನಂತೆ ಅಂತೆ. ಏನಿಲ್ಲ, ನಾನು ಹೇಳಿದ್ದೆ ಸರಿ ಅಂತ ಹೇಳ್ತಾಳೆ. ಹೌದಾ, ಎಷ್ಟು ವರ್ಷ ಅವಳಿಗೆ, ಕಾಲೇಜಿಗೆ ಹೋಗ್ತಾಳಾ ಹೇಳಿದ್ರೆ, ಇಲ್ಲಪ್ಪ ಅವಳು ಒಂದನೇ ಕ್ಲಾಸು ಅಂತ. ಒಂದನೇ ಕ್ಲಾಸ್, ಓ ಒಂದನೇ ಕ್ಲಾಸ್. ಏನಂತೆ ಅವಳು ಹೇಳ್ತಾಳೆ, ನಾನು ಹೇಳಿದ್ದೆ ಸರಿ ಹೇಳ್ತಾಳೆ. ಅವಳು ಹೇಗೆ ಸರಿ, ಎಷ್ಟು ಬುದ್ಧಿ ಹೇಳಿದ್ರು ಕೇಳೋದಿಲ್ಲ. ಅವ್ರ ಡಾಕ್ಟರ್ ಹೇಳಿದ್ರಂತೆ, ಇದಕ್ಕೆ ಬಹಳ ಸಣ್ಣ ಪರಿಹಾರ ಉಂಟು, ಬಹಳ ಸುಲಭ ಅಂತ ಹೇಳಿ. ಎಂತದು? ನಿಮ್ಮ ಮಗಳು ನೀವು ಹೇಳಿದ್ದು ಕೇಳುದಿಲ್ಲ ಅಲ್ವಾ? ಹೌದು. ಹಾಗಾದ್ರೆ ಮಗಳು ಹೇಳಿದಾಗ ನೀವು ಕೇಳಿ, ಎಲ್ಲ ಸರಿಯಾಗ್ತದೆ. ಖಂಡಿತ ಸತ್ಯ, ನೆನ್ಪಿಟ್ಕೊಳ್ಳಿ. ನಾನು ಹೇಳುದು ನಮ್ಮ ನಮ್ಮ ಮನೆಗಳಲ್ಲೂ ಏನು ಕೇಳಿದ್ರೆ ತುಂಬಾ ಸಲ ನಮ್ಗೆ ಮಕ್ಕಳು ವಿರೋಧ ಆಗುವುದು, ನಾವು ಮಕ್ಕಳಿಗೆ ವಿರೋಧ ಆಗುವುದು ಯಾಕೆ ಕೇಳಿದ್ರೆ, ನಾನು ಹೇಳ್ತಾ ಇರೋದು ಸರಿ, ನಾನು ಹೇಳಿದ ಹಾಗೆ ಆಗ್ಬೇಕು. ಆಗ ಅದು ಹಠ ಹಿಡಿತದೆ, ನಿಮ್ದೇ ಮಕ್ಕಳಲ್ವಾ, ಅದು ಹಠ ಹಿಡಿತದೆ, ನಂದೇ ಆಗ್ಬೇಕು. ಒಂದು ಸಲ ಇನ್ನೊಬ್ಬರು ಹೇಳಿದ್ದು ಸರಿ ಆಯ್ತು ನೀನಾ ಆಗ ಸರಿ ಅಂತ ಒಪ್ಪಿಕೊಳ್ಳುವುದನ್ನು ಕಲ್ತ್ರೆ ನೆಕ್ಸ್ಟ್ ನಿಧಾನಕ್ಕೆ ನಾವು ಹೇಳಿದ್ದನ್ನ ಮಕ್ಕಳು ಒಪ್ಪಿಕೊಳ್ಳಿ. ಇದು ಬಹಳ ಮುಖ್ಯವಾದಂತಹ ಸಿದ್ಧಾಂತ. ಆದ್ದರಿಂದ ಎಲ್ಲಿ ಅನೇಕಾಂತವಾದ ಇರ್ತದೆ, ಅದು ಗಂಡ ಹೆಂಡತಿಯ ನಡುವೆ ಇರಬಹುದು, ತಂದೆ ಮಕ್ಕಳು ತಾಯಿ ಮಕ್ಕಳ ಮಧ್ಯದಲ್ಲಿ ಇರಬಹುದು, ನೆರೆಹೊರೆಯವರ ಜೊತೆಯಲ್ಲಿ ಇರಬಹುದು. ನಮ್ದೇ ಸರಿ ಆಗ್ಬೇಕು, ಪಕ್ಕದ ಮನೆಯವ್ರದ್ದು ಸರಿಯಲ್ಲ ಅಂತ ಹೇಳಿದ್ರೆ ಆಗೋದಿಲ್ಲ. ಆಯ್ತು, ಒಂದು ಊರು ಮತ್ತೊಂದು ಊರಿನ ಮಧ್ಯೆ ಇರಬಹುದು, ಒಂದು ದೇಶ ಮತ್ತು ಇನ್ನೊಂದು ದೇಶದ ಮಧ್ಯೆ ಇರಬಹುದು. ಸಿದ್ಧಾಂತಗಳ ದೃಷ್ಟಿಯಿಂದ ಯೋಚನೆ ಮಾಡಿ. ಈ ದೇಶ ಹೇಳ್ತದೆ ನಮ್ದೇ ಸರಿ, ಆ ದೇಶ ಹೇಳ್ತದೆ ನಂದೇ ಸರಿ, ಘರ್ಷಣೆಗಳು ಸಹಜ ಆಗ್ತದೆ. ಇಲ್ಲ ನೀವು ಹೇಳ್ತಾ ಇರೋದು ಸರಿ ಇದೆ ಅಂತ ಒಪ್ಪಿಕೊಳ್ತಕ್ಕಂತಹ ಅನೇಕಾಂತವಾದದ ವಿಶಾಲ ಮನೋಭಾವ ಅಂತಕ್ಕಂಥದ್ದು ಇದ್ರೆ ಬದುಕು ಎಷ್ಟು ಸುಲಲಿತ ಆಗ್ತದೆ ಅಂತ ಹೇಳ್ತಕ್ಕಂಥದ್ದನ್ನ ನಾವು ಯೋಚನೆ ಮಾಡ್ಲಿಕ್ಕೆ ಬಹಳ ಮುಖ್ಯವಾಗಿ ಈ ಸಂಗತಿ ಸಹಾಯ ಮಾಡ್ತದೆ ಎನ್ನುವುದನ್ನ ಈ ಸಂದರ್ಭದಲ್ಲಿ ನೆನಪಿ ನೆನಪು ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬಂಧುಗಳೇ, ಮುಖ್ಯವಾಗಿ ನಾವು ವ್ಯವಹಾರ ಮತ್ತು ನಿಶ್ಚಯ ಹಾಗೂ ಇನ್ನೊಂದು ಕಡೆಯಿಂದ ಅನೇಕಾಂತವಾದವನ್ನು ಇಟ್ಕೊಂಡು ಬದುಕ್ತಕ್ಕಂತಹ ನಮ್ಮ ಧರ್ಮವನ್ನ ರತ್ನತ್ರಯ ಧರ್ಮ ಅಂತ ಕರೀತಾರೆ. ರತ್ನತ್ರಯ ಧರ್ಮ ಯಾವುದು? ರತ್ನತ್ರಯಗಳು ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ್ಯ. ಒಂದು ಸುಮ್ಮನೆ ಸೊಗಸನ್ನ, ಸ್ವಾರಸ್ಯವನ್ನ ನಿಮಗೆ ಅರಿಕೆ ಮಾಡ್ಲಿಕ್ಕೆ ಗೊತ್ತಿಲ್ಲ ಅಂತಲ್ಲ, ನೆನಪು ಮಾಡ್ಲಿಕ್ಕೋಸ್ಕರ ಈ ವಿಷಯವನ್ನ ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಹೇಗೆ ಅಂದ್ರೆ, ಆ ಅನೇಕಾಂತವಾದದ ದೃಷ್ಟಿಯಿಂದ ಈ ಶಬ್ದವನ್ನ ಅವಲೋಕನ ಮಾಡಿದ್ರೆ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ ಅನ್ನುವುದು ಶ್ರಾವಕರು ಆಚರಿಸ್ತಕ್ಕಂತಹ ಒಂದು ಗುಣ ಅಂತ ಹೇಳಿದ್ರೆ, ಶ್ರಾವಕ ಎನ್ನುವುದರಲ್ಲಿ ಕೂಡ ರತ್ನತ್ರಯ ಇದೆ ಅನ್ನೋದು ಸೊಗಸು. ನಾನು ಅದನ್ನ ಹೇಳಲಿಕ್ಕೋಸ್ಕರ ಪ್ರಸ್ತಾಪ ಮಾಡಿದೆ. ನಿಮ್ಗೆ ಗೊತ್ತಾ, ಶ್ರಾವಕ ಎನ್ನುವ ಶಬ್ದದ ಅರ್ಥ ಮತ್ತು ರತ್ನತ್ರಯ ಎನ್ನುವ ಶಬ್ದದ ಅರ್ಥ ಎರಡು ಒಂದೇ ಅಂತ. ಹೇಗೆ? ಶ್ರಾವಕ ಅಂದರೆ ಮೊದಲನೇ ಶಬ್ದ, ಮೊದಲನೇ ಅಕ್ಷರ ಗೊತ್ತಿದೆ, ಶ್ರದ್ಧೆಯುಳ್ಳವನು ಅಥವಾ ಉಳ್ಳವಳು. ಶ್ರದ್ಧೆ ಎಂದರೆ ನಂಬಿಕೆ, ನಂಬಿಕೆ ಎಂದರೆ ದರ್ಶನ. ಸಮ್ಯಕ್ ದರ್ಶನ ಇಲ್ಲಿ ಹೇಳ್ತದೆ ಶ್ರದ್ಧಾವಾನ್ ಅಂದ್ರೆ ಸಮ್ಯಕ್ ದರ್ಶನ ಅಂದ್ರೆ ಶ್ರದ್ಧಾವಾನ್. ನಾವು ಏನು ರತ್ನತ್ರಯಗಳಲ್ಲಿ ಸಮ್ಯಕ್ ದರ್ಶನ ಅಂತ ಹೇಳ್ತೇವೆ, ನಾವು ಶ್ರಾವಕರಂತ ಹೇಳಿಕೊಳ್ಳುವಾಗಲೂ ಕೂಡ ಆ ಶ್ರಾವಕನ ಮೊದಲ ಅಂಶ, ರತ್ನತ್ರಯದ ಮೊದಲ ಅಂಶ ಶ್ರದ್ಧೆ, ನಂಬಿಕೆ ಅಲ್ಲಿದೆ. ಎರಡನೇದನ್ನು ನೋಡಿ, ವಿವೇಕವಾನ್. ಎಲ್ಲಿ ಜ್ಞಾನ ಇದೆಯೋ ಅಲ್ಲಿ ವಿವೇಕ ಇದೆ. ಸಮ್ಯಕ್ ಜ್ಞಾನ ಇದ್ದಲ್ಲಿ ವಿವೇಕವಾನ್ ಆಗ್ತಾನೆ. ಹಾಗಾಗಿ ಸಮ್ಯಕ್ ದರ್ಶನ ಶ್ರದ್ಧಾವಾನ್, ಎರಡನೇದು ಸಮ್ಯಕ್ ಜ್ಞಾನ ವಿವೇಕವಾನ್, ಸಮ್ಯಕ್ ಚಾರಿತ್ರ್ಯ ಕ್ರಿಯಾವಾನ್. ಒಬ್ಬ ಮನುಷ್ಯ ಸದಾಕಾಲ ಕ್ರಿಯಾಶೀಲನಾಗಿರ್ಬೇಕು, ಧರ್ಮದಲ್ಲಿ ಕ್ರಿಯಾಶೀಲನಾಗಿರ್ಬೇಕು ಹೇಳ್ತೇವೆ. ಇಲ್ಲಿ ತಾನು ನಂಬಿದ, ತಾನು ತಿಳಿದ ಧರ್ಮವನ್ನ ಕ್ರಿಯೆಯಲ್ಲಿ, ಆಚರಣೆಯಲ್ಲಿ ತೋರಿಸ್ಬೇಕು, ಪ್ರತಿ ದಿವಸ ಅದನ್ನ ಆಚರಿಸಬೇಕು ಅಂತ ಹೇಳ್ತೇವೆ. ಅಂದ್ರೆ ಈ ರತ್ನತ್ರಯವನ್ನೇ ಶ್ರಾವಕ ಎನ್ನುವ ಶಬ್ದದಲ್ಲಿ ಹೇಗೆ ಜೋಡಿಸಿದ್ದಾರೆ ಅನ್ನೋದನ್ನ ಯೋಚನೆ ಮಾಡಿದ್ರೆ, ಆ ರತ್ನತ್ರಯವನ್ನ ಶ್ರಾವಕ ಶ್ರಾವಕಿಯರಾಗಿ ಸ್ವೀಕಾರ ಮಾಡಿರ್ತಕ್ಕಂಥ ನಾವು ವ್ಯವಹಾರ ಮತ್ತು ನಿಶ್ಚಯಗಳನ್ನ ಮತ್ತು ಅನೇಕಾಂತವಾದ ಸಿದ್ಧಾಂತವನ್ನ ಮನಸ್ಸಿನಲ್ಲಿ ಸದಾಕಾಲ ನೆನಪಿನಲ್ಲಿ ಇಟ್ಟುಕೊಂಡು ನಮ್ಮ ಬದುಕನ್ನ ನಾವು ಸುಂದರವಾಗಿ ನಡೆಸಿಕೊಡ್ಬೇಕು. ಯಾವತ್ತೂ ಕೂಡ ವ್ಯವಹಾರವಾದಿ ಏನೋ ಹೇಳಿದ ಅಂತ ನಿಶ್ಚಯವಾದಿ ನಿಶ್ಚಯವಾದವನ್ನ ತನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಆ ತನ್ನದೇ ಸರಿ ಅಂತ ಹೇಳ್ತಕ್ಕಂಥ ಜಗಳವನ್ನ ವ್ಯವಹಾರವಾದಿಯಲ್ಲಿ ನಡೆಸಬಾರ್ದು. ವ್ಯವಹಾರವಾದಿ ಕೂಡ ನಿಶ್ಚಯವಾದಿ ಹೇಳ್ತಕ್ಕಂಥ ಯಾವ್ದೆಂತ ಅವರೆಲ್ಲ ನಿಶ್ಚಯವಾದಿಗಳು ಅಂತ ಬ್ರ್ಯಾಂಡ್ ಮಾಡಿ ಆ ಕಡೆ ಬದಿಗೆ ತಳ್ಳತಕ್ಕಂಥ ಕೆಲಸವನ್ನು ಮಾಡಬಾರದು. ಎಲ್ಲರ ಸಂಗತಿಗಳಲ್ಲಿ ಕೂಡ ಸತ್ಯ ಇದೆ. ಆದ್ರಿಂದ ನಾವು ಅನೇಕಾಂತವಾದದ ಸಹೃದಯತೆಯನ್ನ ಇಟ್ಟುಕೊಂಡು ಜೀವನ ಮಾಡ್ತಕ್ಕಂಥದ್ರಲ್ಲಿ ರತ್ನತ್ರಯ ಧರ್ಮ, ಜೈನ ಧರ್ಮ ಗೆಲ್ತದೆ, ಗೆಲ್ಲಬೇಕು ಅಂತ ಹೇಳ್ತಕ್ಕಂಥ ಆಶಯವನ್ನ ಮಾಡ್ತಾ ಇವತ್ತಿನ ವ್ಯವಹಾರ ಮತ್ತು ನಿಶ್ಚಯ ಹಾಗೂ ಅನೇಕಾಂತವಾದದ ಈ ಒಂದು ಕಾನ್ಸೆಪ್ಟ್, ಈ ವಿಚಾರವನ್ನ ಇಲ್ಲಿಗೆ ಕೊನೆಗೊಳಿಸ್ತಕ್ಕಂತ ಕೆಲಸವನ್ನ ಮಾಡ್ತೇನೆ ನಾನು. ಯಾಕೆ ಅಂದ್ರೆ ಇದರೊಟ್ಟಿಗೆ ಇನ್ನೊಂದನ್ನ ಜೋಡಿಸ್ಕೊಂಡಿದ್ದೆ, ಆದ್ರೆ ಇವತ್ತು ಅದನ್ನ ತೆಕ್ಕೊಂಡ್ರೆ ಇನ್ನೊಂದ್ ಎರಡು ಗಂಟೆ ಕೂತ್ಕೊಳ್ಬೇಕಾಗುತ್ತೆ. ತಯಾರಿದ್ರೆ ದಶಧರ್ಮಗಳನ್ನ ತಗೊಳ್ತೇನೆ, ದಶಲಕ್ಷಣ. ಯಾಕಂದ್ರೆ ದಶಲಕ್ಷಣದ ಎಲ್ಲಾ ಸಂಗತಿಗಳು ಕೂಡ ವ್ಯವಹಾರ ಮತ್ತು ನಿಶ್ಚಯದ ಎರಡು ದೃಷ್ಟಿಕೋನದಿಂದ ನೋಡ್ತಕ್ಕಂಥ ಸಂಗತಿಗಳು. ಉತ್ತಮ ಕ್ಷಮ, ಉತ್ತಮ ಮಾರ್ಧವ, ಉತ್ತಮ ಆರ್ಜವ, ಉತ್ತಮ ಶೌಚ, ಉತ್ತಮ ಸತ್ಯ, ಉತ್ತಮ ಸಂಯಮ, ಉತ್ತಮ ತಪ, ಉತ್ತಮ ತ್ಯಾಗ, ಉತ್ತಮ ಆಕಿಂಚನ್ಯ ಮತ್ತು ಉತ್ತಮ ಬ್ರಹ್ಮಚರ್ಯ ಅಂತಕ್ಕಂಥ ಪ್ರತಿಯೊಂದು ಸಂಗತಿಯನ್ನ ಮೊದಲು ವ್ಯವಹಾರ ದೃಷ್ಟಿಯಿಂದ ನೋಡಬೇಕು, ಆಮೇಲೆ ನಿಶ್ಚಯ ದೃಷ್ಟಿಯಿಂದ ನೋಡಬೇಕು. ಈಗ ನೋಡ್ಲಿಕ್ಕೆ ಹೊರಟ್ರೆ ನಮ್ಗೆ ತೊಡಕ ಆಗ್ತದೆ ಅನ್ನೋದನ್ನ ನೆನಪು ಮಾಡ್ಕೊಳ್ತಾ ನೋಡೋಣ. ಶನಿವಾರದ ಒಳಗಡೆ ಸಮಯಾವಕಾಶ ಸಿಕ್ಕಿದ್ರೆ ನಾಳೆ ನಾಳಿದ್ರಲ್ಲಿ ಅದನ್ನ ಜೊತೆ ಸೇರಿಸಿಕೊಂಡು ಅದ್ರ ಬಗ್ಗೆ ಕೂಡ ಒಂದಿಷ್ಟು ಯೋಚನೆ ಮಾಡುವ ಕೆಲಸ ಮಾಡಬಹುದು. ಇಲ್ಲದ್ರೆ ಪಂಡಿತರಂತೂ ಇದ್ದೇ ಇದ್ದಾರೆ ನಿಮ್ಮೊಟ್ಟಿಗೆ, ಆ ನೀವು ಚೆನ್ನಾಗಿ ಅದನ್ನ ನಡೆಸ್ಕೊಂಡು ಹೋಗ್ತೀರಿ ಅಂತ ಅಂದ್ಕೊಳ್ತಾ ಆ ವಿಷಯವನ್ನ ಇಲ್ಲಿ ನಿಲುಗಡೆ ಮಾಡಿ ನೇರವಾಗಿ ರಸಪ್ರಶ್ನೆಯ ವಿಷಯಕ್ಕೆ ಸಿದ್ಧರಾಗ್ತೇವೆ ಪಂಡಿತ.